ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರುಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ಮಿಥುನ ರಾಶಿಯವರ ಭವಿಷ್ಯ ಹೇಗಿದೆ ತಿಳಿಸ್ಕೊಡ್ತೀರಾ?
ಏಪ್ರಿಲ್ ತಿಂಗಳಲ್ಲಿ ಮಿಥುನ ರಾಶಿಯವರ ಒಂದು ದಿನಗಳನ್ನು, ಅಂದರೆ ಶುಭ ದಿನ ಅಶುಭ ದಿನ ಜೊತೆಗೆ ಅವರ ಭವಿಷ್ಯದ ಬಗ್ಗೆ ನಾವು ನೋಡೋದಾದರೆ, ರವಿಯು ಹತ್ತು ಮತ್ತು ಹನ್ನೊಂದರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಅತ್ಯಂತ ಶುಭದಾಯಕವಾದಂತಹ ತಿಂಗಳಾಗಿರುತ್ತೆ ರವಿಯಿಂದ ಉಂಟಾಗುವಂಥದ್ದು. ಅಂದರೆ ರವಿಯಿಂದ ಏನೆಲ್ಲ ನಮಗೆ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ ಅಂದರೆ ಸ್ಥಾನಮಾನಾದಿಗಳು ಲಭ್ಯ. ಅಂದರೆ ನಮ್ಮ ಮಾಡುವಂಥ ಒಂದು ವೃತ್ತಿ ಧರ್ಮದಲ್ಲಿ ಏನಿರುತ್ತೆ ಅದರಲ್ಲಿ ನಾವು ಹೆಚ್ಚಿನ ಯಶಸ್ಸನ್ನು ಪಡಿತೀವಿ, ಸುಖ ಪ್ರಾಪ್ತಿ ಆಗುತ್ತೆ, ಸ್ಥಾನ ಲಾಭ, ದ್ರವ್ಯ ಲಾಭ, ಆಮೇಲೆ ಸರ್ಕಾರದಿಂದ ಅನುಕೂಲಗಳು, ಸರ್ಕಾರದ ಕೆಲಸಗಳಲ್ಲಿ ಯಾವುದಾದ್ರೂ ಇದುವರೆಗೂ ಅಡ್ಡಿ ಆತಂಕಗಳು ಬಂದಿದ್ದರೆ ಅದು ಸುಲಭವಾಗಿ ನಡೆದುಕೊಂಡು ಹೋಗೋದಕ್ಕೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೇವೆ. ಅದರಲ್ಲೂ ಸಹ ಯಾರೆಲ್ಲ ಮೃಗಶಿರ ನಕ್ಷತ್ರ ಮೂರು ನಾಲ್ಕನೇ ಪಾದದಲ್ಲಿ ಜನಿಸಿದ್ದಾರೆ ಅವರಿಗೆ ಈ ಒಂದು ಮೊದಲ ಹದಿನಾಲ್ಕು ದಿನಗಳು ಅಷ್ಟೊಂದು ಅನುಕೂಲ ಇಲ್ಲದೆ ಇದ್ರೂ ಸಹ ನಂತರದ ದಿನಗಳು ಅವರಿಗೆ ಶುಭದಾಯಕವಾಗಿರುತ್ತೆ. ಹಾಗೆ ಇದೇ ರಾಶಿಯ ಮತ್ತೊಂದು ನಕ್ಷತ್ರವಾದಂಥ ಆರಿದ್ರ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿರ್ತಾರೆ ಅವರಿಗೆ ಈ ಒಂದು ಶುಭ ಫಲಗಳಲ್ಲಿ ಹದಿನಾಲ್ಕರಿಂದ ಇಪ್ಪತ್ತೇಳನೇ ದಿನಾಂಕದವರೆಗೂ ಸ್ವಲ್ಪ ವ್ಯತ್ಯಾಸಗಳು ಕಂಡುಬರಬಹುದು. ಆದರೆ ಉಳಿದ ದಿನಗಳಲ್ಲಿ ಹೆಚ್ಚಿನ ಶುಭ ಫಲಗಳನ್ನು ಅನುಭವಿಸ್ತೀರಾ. ಹಾಗೆ ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಅಂದರೆ ಒಂದು ಎರಡು ಮೂರನೇ ಪಾದದಲ್ಲಿ ಜನಿಸಿದ್ದೀರಾ ಅವರಿಗೆ ಹದಿನಾಲ್ಕರಿಂದ ಇಪ್ಪತ್ತೇಳು ಅತ್ಯಂತ ಶುಭದಾಯಕವಾದಂಥ ದಿನಗಳು. ಅಂದರೆ ಈ ನಕ್ಷತ್ರದ ಪ್ರಕಾರನೂ ಸಹ ನಾನು ನಿಮಗೆ ತಿಳಿಸಿದ್ದೇನೆ. ಆಯಾ ನಕ್ಷತ್ರದವರು ಆ ದಿನಗಳನ್ನು ತಮ್ಮ ತಮ್ಮ ಅಭಿವೃದ್ಧಿ ಕಾರ್ಯಗಳಲ್ಲಿ ನೋಡ್ಬೋದು ಮತ್ತು ಅದರಲ್ಲಿ ಪ್ಲ್ಯಾನ್ ಮಾಡಿಕೊಂಡ್ರೆ ನೀವು ಹೆಚ್ಚಿನ ಯಶಸ್ಸನ್ನು ಪಡಿಬೋದು. ಹಾಗೆ ಕುಜಗ್ರಹವನ್ನು ನಾವು ನೋಡೋದಾದರೆ ಒಂಬತ್ತರಲ್ಲಿ ಕುಜ ಸಂಚಾರ ಮಾಡ್ತಾ ಇದ್ದು ಇಪ್ಪತ್ತ್ಮೂರರ ನಂತರ ದಶಮ ಸ್ಥಾನಕ್ಕೆ ಬರುತ್ತೆ. ಆದರೆ ಈ ಎರಡು ಸ್ಥಾನಗಳು ಅಷ್ಟೊಂದು ಅನುಕೂಲಕರವಾಗಿಲ್ಲ. ಅಪಜಯ, ಅರ್ಥನಾಶ ಅಂತ ಹೇಳ್ತೀವಿ, ನಿಧಾನಗತಿನಲ್ಲಿ ಕೆಲಸ ಕಾರ್ಯಗಳು ನಡೆಯುವಂಥದ್ದು, ಹಾಗೂ ಶ್ರಮಹಾನಿ ಅಂದರೆ ನೀವು ಹೆಚ್ಚಿನ ಶ್ರಮಪಟ್ಟು ಮಾಡಿದಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಷ್ಟೊಂದು ನೀವು ಎಕ್ಸ್ಪೆಕ್ಟ್ ಮಾಡಿದಂತಹ ಒಂದು ಫಲಗಳು ಸಿಗದೆ ಹೋಗ್ಬೋದು. ಆದ್ರೂ ಸಹ ಯಾರೆಲ್ಲ ಮೃಗಶಿರ ನಕ್ಷತ್ರ ಮೂರನೇ ನಾಲ್ಕನೇ ಪಾದದಲ್ಲಿ ಜನಿಸಿದ್ದೀರಾ ಅವರಿಗೆ ಮೊದಲ ಹತ್ತು ದಿನಗಳು ಹಾಗೆ ಕೊನೆಯ ಇಪ್ಪತ್ತೇಳರಿಂದ ಮೂವತ್ತು ಏನು ದಿನಗಳಿದ್ದಾವೆ ನಿಮಗೆ ಶುಭದಾಯಕವಾಗಿ ನಡೆಯುತ್ತೆ.
ಆದರೆ ಮಧ್ಯದಲ್ಲಿ ಹತ್ತರಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಈ ಒಂದು ಅನಾನುಕೂಲಗಳು ಸ್ವಲ್ಪ ನಿಮಗೆ ಕಾಡಬಹುದು. ಆದರೆ ಉಳಿದ ದಿನಗಳು ಅನುಕೂಲವನ್ನು ಪಡೆದುಕೊಳ್ತೀರ. ಆದರೆ ಯಾರೆಲ್ಲ ಆರಿದ್ರ ನಕ್ಷತ್ರದಲ್ಲಿ ಜನಿಸಿದ್ದೀರಾ, ಹತ್ತರಿಂದ ಇಪ್ಪತ್ತೇಳನೇ ತಾರೀಕು ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಹತ್ತರಿಂದ ಇಪ್ಪತ್ತೇಳು ಮಾತ್ರ ಸ್ವಲ್ಪ ಅಶುಭವಾಗಿ ಪರಿಣಮಿಸಿದ್ರು, ಬಟ್ ಉಳಿದ ದಿನಗಳು ಅಂದರೆ ಒಂದರಿಂದ ಹತ್ತು, ಇಪ್ಪತ್ತೇಳರಿಂದ ಮೂವತ್ತು ಪುನರ್ವಸು ನಕ್ಷತ್ರದವರಿಗೆ ಅತ್ಯಂತ ಶುಭದಾಯಕವಾಗಿರುತ್ತೆ. ಅಂದರೆ ಒಟ್ಟಾರೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಅನಾನುಕೂಲ ಕಂಡರೂ ನಕ್ಷತ್ರದ ಪ್ರಕಾರ ಅನುಕೂಲ ಆಗ್ತಾಯಿದೆ. ಹಾಗೆ ಬುಧಗ್ರಹವು ಹನ್ನೊಂದು ಮತ್ತು ಹತ್ತರಲ್ಲಿ ಸಂಚಾರ ಆಗ್ತಾ ಇದೆ, ಅತ್ಯಂತ ಶುಭ ಫಲಗಳನ್ನು ನೀಡುತ್ತೆ. ವಕ್ರಿ ಗ್ರಹ ಅಂತ ಹೇಳ್ತೀವಿ, ಒಂಬತ್ತರ ನಂತರ ಬುಧ ವಕ್ರಿ ಆಗ್ತಾ ಇದ್ದಾನೆ. ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಕೆಲವೊಂದು ಕಾಣದಷ್ಟು ಒಂದು ಪ್ರತಿಫಲಗಳನ್ನು ಪಡ್ಕೊಳ್ತೀರಾ, ಅಂದರೆ ಉತ್ತಮವಾದಂಥ ಲಾಭಗಳನ್ನು ಗಳಿಸ್ತೀರಾ. ಹಾಗೆ ವಿದ್ಯಾರ್ಥಿಗಳಿಗೂ ಅಷ್ಟೇ, ಅವರು ಏನಾದರೂ ಒಂದು ಎಕ್ಸಾಮ್ ಬರೆದಿದ್ದರೆ ಅವರು ಅಂದ್ಕೊಂಡಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಅದರಲ್ಲೂ ಸಹ ಯಾರೆಲ್ಲ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೊದಲ ಒಂಬತ್ತು ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಒಂಬತ್ತರಿಂದ ಮೂವತ್ತನೇ ದಿನಾಂಕಗಳು ಏನಿದ್ದಾವೆ ಅತ್ಯಂತ ಅನುಕೂಲಕರ. ಹಾಗೆ ಪುನರ್ವಸು ನಕ್ಷತ್ರದವರೆಗೂ ಸಹ ಮೊದಲ ಒಂಬತ್ತು ದಿನಗಳು ಉತ್ತಮವಾಗಿರುತ್ತೆ, ಬುಧನಿಂದ ಬರ್ತಕ್ಕಂಥ ಉತ್ತಮ ಫಲಗಳ ಬಗ್ಗೆ. ಹಾಗೆ ಹತ್ತರಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇದೆ, ನಂತರ ಒಂಬತ್ತನೇ ಹನ್ನೊಂದನೇ ಬೇರೆ ಬರುವಂಥದ್ದು. ಅಂದರೆ ಮೊದಲು ಏನು ಹದಿಮೂರನೇ ತಾರೀಕಿನವರೆಗೂ ಏನಿರುತ್ತೆ ಸ್ವಲ್ಪ ವ್ಯತ್ಯಾಸಗಳು ತಮಗೆ ಕಂಡುಬರಬಹುದು. ಅದೇ ಮೃಗಶಿರ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಮೊದಲ ಹದಿಮೂರು ದಿನಗಳು ಹಾಗೂ ಕೊನೆಯ ಒಂದು ತಿಂಗಳ ಕೊನೆಯ ಐದು ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ. ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಹದಿಮೂರರಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಈ ಹತ್ತು ದಿನಗಳು ಏನಿದೆ ಹದಿಮೂರರಿಂದ ಇಪ್ಪತ್ತ್ನಾಲ್ಕು ಅತ್ಯಂತ ಶುಭದಾಯಕ. ಅಂದರೆ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ನಡೆಸುವಂಥ ಒಂದು ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಆದರೆ ಪುನರ್ವಸು ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಹದಿಮೂರರಿಂದ ಇಪ್ಪತ್ತ್ನಾಲ್ಕು ಸ್ವಲ್ಪ ಅನಾನುಕೂಲ ಇದ್ದರೆ ಉಳಿದ ದಿನಗಳು ಅತ್ಯಂತ ಶುಭದಾಯಕವಾಗಿರ್ತವೆ. ಹಾಗೆ ಹನ್ನೊಂದರಲ್ಲಿ ಗುರು ಸಂಚಾರ ಮಾಡ್ತಾ ಇದೆ ಈಗ, ಅಂದರೆ ಗುರುಬಲ ಇರುವಂಥ ಸಮಯ ಏಪ್ರಿಲ್ ಮೂವತ್ತರವರೆಗೂ ಇರುತ್ತೆ. ಏಪ್ರಿಲ್ ಮೂವತ್ತರ ನಂತರ ಗುರು ಸಂಚಾರ ಬದಲಾವಣೆ ಆಗೋದ್ರಿಂದ ಏಪ್ರಿಲ್ ಮೂವತ್ತರವರೆಗೂ ನಿಮಗೆ ಗುರುಬಲ ಇದೆ. ಈ ತಿಂಗಳನ್ನು ಸಾಕಷ್ಟು ಅನುಕೂಲ ಮಾಡ್ಕೊಳ್ಳಿ ಅಂತೇಳಿ. ಅಂದರೆ ಗುರುವಿನಿಂದ ಏನು ಉದ್ಯೋಗ ಪ್ರಾಪ್ತಿ, ವಿವಾಹ ಭಾಗ್ಯ, ಈ ರೀತಿಯಾದಂಥ ಸಕಲ ಶುಭ ಕಾರ್ಯಗಳು, ಲಾಭದಾಯಕ ಅಂಶಗಳೆಲ್ಲವೂ ಈ ಗುರುವಿನಿಂದ ಅನುಕೂಲ ಆಗುತ್ತೆ. ಆದ್ದರಿಂದ ಏಪ್ರಿಲ್ ಮೂವತ್ತರವರೆಗೂ ನಿಮ್ಗೆ ಉತ್ತಮವಾಗಿರೋದ್ರಿಂದ ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಭಾಳ ಒಳ್ಳೆಯದು. ಆದರೂ ಮೃಗಶಿರ ನಕ್ಷತ್ರದವರಿಗೆ ಹದಿನಾರರಿಂದ ಮೂವತ್ತು ಅತ್ಯುತ್ತಮವಾಗಿದ್ದರೆ ಮೊದಲ ಹದಿನೈದು ದಿನಗಳು ಒಂದು ಫಿಫ್ಟಿ ಪರ್ಸೆಂಟ್ ಅನುಕೂಲ ಇರುತ್ತೆ. ಅದೇ ಆರಿದ್ರ ನಕ್ಷತ್ರದವರಿಗೆ ಮೊದಲ ಹದಿನಾರು ದಿನಗಳು ಶುಭದಾಯಕವಾಗಿದೆ. ಪುನರ್ವಸು ನಕ್ಷತ್ರದವರಿಗೆ ಹದಿನೈದರಿಂದ ಮೂವತ್ತು ಅನುಕೂಲಕರವಾಗಿರುತ್ತೆ. ಈ ದಿನಗಳನ್ನು ನೀವು ಉಪಯೋಗಿಸ್ಕೊಳ್ಳಿ. ಹಾಗೆ ಒಂಬತ್ತರಲ್ಲಿ ಶನಿ ಗೋಚಾರ ಆಗ್ತಾಯಿದೆ. ಆಗ ಆದ್ದರಿಂದ ಈ ಹೃದಯ ರೋಗ, ಧರ್ಮಹಾನಿ ಅಂತ ಹೇಳ್ತೀವಿ. ಅಂದರೆ ಅನ್ಡಯಾಗ್ನೈಸ್ ಆಗ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಡಾಕ್ಟ್ರ ಒಂದು ಸಲಹೆಗಳನ್ನು ನೀವು ತೆಗೆದುಕೊಳ್ಳುವಂಥದ್ದು ಉತ್ತಮ. ಅದರಲ್ಲೂ ಸಹ ಯಾರೆಲ್ಲ ಮೃಗಶಿರ ನಕ್ಷತ್ರ ಹಾಗೂ ಪುನರ್ವಸು ನಕ್ಷತ್ರದಲ್ಲಿ ಜನನ ಆಗಿದೆ, ವಿಶೇಷವಾಗಿ ಪುನರ್ವಸು ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಾಗೂ ಹತ್ತರಲ್ಲಿ ರಾಹು ಶುಭದಾಯಕ ಅಂತ ಹೇಳ್ತೀವಿ. ಅಂದರೆ ಅನುಕೂಲನೂ ಇಲ್ಲ, ಅನಾನುಕೂಲನೂ ಇರೋದಿಲ್ಲ. ಆದರೂ ನಿಮಗೆ ಸ್ನೇಹಿತರಿಂದ ಲಾಭಗಳು ಉಂಟಾಗುವಂಥ ಅವಕಾಶಗಳು ಚೆನ್ನಾಗಿರುತ್ತೆ. ಅದರಲ್ಲೂ ಆರಿದ್ರ ನಕ್ಷತ್ರದವರಿಗೆ ರಾಹುವಿನ ನಕ್ಷತ್ರವೇ ಆಗಿರೋದ್ರಿಂದ ಹೆಚ್ಚಿನ ಫಲಗಳನ್ನು ಪಡಿತೀರ. ಇನ್ನು ಕೇತು ನಾಲ್ಕರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ವಿದ್ಯೆಗೆ ಅಡಚಣೆಗಳು, ದೇಹಾರೋಗ್ಯದಲ್ಲಿ ಕ್ಷೀಣತೆ ಅಂತ ಹೇಳ್ತೀವಿ. ಆದ್ರೂ ಸಹ ಪುನರ್ವಸು ನಕ್ಷತ್ರದವರು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮೃಗಶಿರ ಮತ್ತು ಯಾರೆಲ್ಲ ಆರಿದ್ರ ನಕ್ಷತ್ರದಲ್ಲಿದ್ದೀರಾ ಅವರಿಗೆ ಅನನುಕೂಲ ಏನು ಸಂಭವಿಸೋದಿಲ್ಲ. ಇದು ಏಪ್ರಿಲ್ ತಿಂಗಳ ಒಂದು ಯಾರೆಲ್ಲ ಮಿಥುನ ರಾಶಿಯಲ್ಲಿ ಹುಟ್ಟಿದ್ದೀರಾ ಅವರಿಗೊಂದು ಗೋಚಾರ ಫಲ ಆಗಿತ್ತು.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮಕ್ಕಳ ವಿದ್ಯಾಭ್ಯಾಸ ನೋಡೋದಾದರೆ ಬುಧಗ್ರಹ ಚೆನ್ನಾಗಿದೆ, ಗುರುಬಲ ಇದೆ, ಅದರಿಂದ ಅತ್ಯುತ್ತಮವಾಗಿರುತ್ತೆ. ಯಾವುದೇ ಒಂದು ಆತಂಕಗಳು ಬೇಡ. ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡ್ಬೋದು. ಹೆಚ್ಚಿನ ಶ್ರಮ ಹಾಕಿ ಅನುಕೂಲ ಆಗುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಗುರು ಹನ್ನೊಂದರಲ್ಲೇ ಸಂಚಾರ ಮಾಡ್ತಾ ಇದೆ. ಇದು ಏಪ್ರಿಲ್ ಮೂವತ್ತರವರೆಗೂ ಇರುತ್ತೆ, ಲಾಭದಾಯಕವಾಗಿದೆ. ಶುಕ್ರನೂ ಭಾಳ ಉತ್ತಮವಾಗಿರೋದ್ರಿಂದ ನೀವು ವಿವಾಹ ಕಾರ್ಯಗಳು, ಶುಭ ಕಾರ್ಯಗಳಿಗೆ ಸಾಕಷ್ಟು ಅನುಕೂಲ ಇದೆ. ಆದ್ರೂ ಸಹ ಗುರುವಿನ ಒಂದು ಅನುಗ್ರಹಕ್ಕಾಗಿ ಯಾರೆಲ್ಲ ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರೊಂದು ಗುರುಶಾಂತಿಯನ್ನು ಮಾಡಿಸ್ಕೊಳ್ಳುವಂಥದ್ದು ಒಳ್ಳೆಯದು ಅಂತ ಹೇಳ್ತೇವೆ. ಹಾಗೆ ಉಳಿದಂಥ ಅವರಿಗೆ ಏನು ಅಷ್ಟೊಂದು ಅನು ಅನಾನುಕೂಲ ಏನು ಇರೋದಿಲ್ಲ. ಅಂದರೆ ಆರಿದ್ರ ನಕ್ಷತ್ರದವರಿಗೆ ಅನುಕೂಲಕರವಾಗಿರುತ್ತೆ ಅಂಥೇಳಿ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ನೀವು ಏನಾದರೂ ಕೆಲಸ ಬದಲಾವಣೆ ಮಾಡಬೇಕು ಅಂತ ಇದ್ದರೆ ಏಪ್ರಿಲ್ ಮೂವತ್ತರೊಳಗಡೆ ಮಾಡ್ಕೊಳ್ಳಿ. ಹಾಗೆ ಏಪ್ರಿಲ್ ಮೂವತ್ತರ ಒಳಗಡೆ ನಿಮಗೆ ಏನಾದರೂ ಪ್ರಮೋಷನ್ಸ್ ಡ್ಯೂ ಇದ್ದರೆ ಬರುವಂಥದ್ದು. ವ್ಯಾಪಾರಸ್ಥರಿಗೂ ಸಹ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಏಪ್ರಿಲ್ ಮೂವತ್ತರವರೆಗೂ ಅತ್ಯುತ್ತಮವಾಗಿರೋದ್ರಿಂದ ಅನುಕೂಲಗಳಿದ್ದಾವೆ. ಏಪ್ರಿಲ್ ಮೂವತ್ತರ ನಂತರ ಬದಲಾವಣೆಗಳು ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಇಪ್ಪತ್ತ ಮೂರನೇ ದಿನಾಂಕದ ನಂತರ ಸ್ವಲ್ಪ ಅನುಕೂಲ ಆಗುತ್ತೆ. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಯಶಸ್ಸನ್ನು ಪಡಿತೀರ. ಆದರೆ ಈ ಸ್ವಲ್ಪ ಏನು ಅನಾನುಕೂಲಗಳನ್ನು ಕಮ್ಮಿ ಮಾಡಿಕೊಳ್ಳಲು ಒಂದು ಕುಜನ ಒಂದು ಶಾಂತಿಯನ್ನು ಮಾಡಿಕೊಳ್ಬೇಕಾಗತ್ತೆ. ಅಂದರೆ ಒಂದು ಪಂಚಾಮೃತ ಅಭಿಷೇಕ ಒಂದು ಮಂಗಳವಾರ ಸುಬ್ರಹ್ಮಣ್ಯನ ದೇವಾಲಯದಲ್ಲಿ ಮಾಡಿಸ್ಕೊಳ್ಳಿ. ಕೋರ್ಟು ವ್ಯವಹಾರಗಳಲ್ಲಿ ಜಯ ಪಡೀಲಿಕ್ಕೆ ಅನುಕೂಲ ಆಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಮಿಥುನ ರಾಶಿನಲ್ಲಿ ಮೃಗಶಿರ, ಹರಿದ್ರ, ಪುನರ್ವಸು ನಕ್ಷತ್ರ ಮೂರು ಜ ನಕ್ಷತ್ರಗಳು ಬರೋದ್ರಿಂದ ಯಾರೆಲ್ಲ ಮೃಗಶಿರ ಮೂರು ನಾಲ್ಕರಲ್ಲಿ ಜನಿಸಿದ್ದೀರಾ ಅವರಿಗೆ ಒಂದು, ಒಂಬತ್ತು, ಹದಿನೆಂಟು, ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಹತ್ತು, ಹದಿನೈದು, ಹತ್ತೊಂಬತ್ತು, ಹಾಗೆ ಪುನರ್ವಸು ನಕ್ಷತ್ರದವರಿಗೆ ಒಂದು, ಒಂಬತ್ತು, ಹದಿನೆಂಟು, ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ಇದರಲ್ಲಿ ತಾರಾಬಲ, ಚಂದ್ರಬಲವನ್ನು ಒಳಗೊಂಡಂಟಿರುವಂಥ ದಿನಗಳು ಅಂತ ಹೇಳ್ತೀವಿ. ಹಾಗೆ ಅಶುಭ ದಿನಗಳು, ಚಂದ್ರಾಷ್ಟಮದ ದಿನಗಳನ್ನು ನೋಡೋದಾದರೆ ಈ ತಿಂಗಳ ಮೂರು ಮತ್ತು ನಾಲ್ಕನೇ ದಿನಾಂಕ ಅಶುಭದಾಯಕವಾಗಿರುತ್ತೆ. ಆ ದಿನಗಳನ್ನು ತಾವು ವರ್ಜ್ಯ ಮಾಡೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಶನಿಗ್ರಹ ಅಷ್ಟೊಂದು ಉತ್ತಮ ಸ ಸ್ಥಳದಲ್ಲಿ ಸಂಚಾರ ಮಾಡ್ತಾ ಇಲ್ಲ ಮಿಥುನ ರಾಶಿಯವರಿಗೆ. ಹಾಗೂ ಕುಜಗ್ರಹವು ಅನಾನುಕೂಲ ಇರೋದ್ರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿಮಾತ್ಮರಿಗೆ ಮಾಡಿಸ್ಕೊಳ್ಳಿ. ಜೊತೆಗೆ ಒಂದು ರಾಹುಕೇತು ಪೂಜೆ ಅಂತ ಹೇಳ್ತೀವಿ. ಅಂದರೆ ಒಂದು ನಾಗಪೂಜೆ, ಯಾವುದಾದ್ರೂ ದೇವಸ್ಥಾನಗಳಲ್ಲಿ ನಾಗರ ಕಲ್ಲಿರುತ್ತಲ್ಲ, ನಾಗರ ಕಲ್ಲಿಗೆ ಒಂದು ದಿವಸ ಒಂದು ಮಂಗಳವಾರ ಅಥವಾ ಒಂದು ಶನಿವಾರ ಸಾಮಾನ್ಯವಾದಂಥ ಒಂದು ಪೂಜೆಯನ್ನು ಮಾಡಿಸ್ಕೊಳ್ಳೋದ್ರಿಂದ ಅನುಕೂಲವನ್ನು ಪಡೆದುಕೊಳ್ಬೋದು. ಹಾಗೆ ನಿಮ್ಮ ರಾಶಿಯಾಧಿಪತಿ ಬುಧನೇ ಆಗಿರೋದ್ರಿಂದ ಬುಧ ಗ್ರಹದ ಮಂತ್ರ ಅಂತ ಹೇಳ್ತೀವಿ, ಓಂ ಬುಂ ಬುಧಾಯ ನಮಃ. ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಪ್ರ ಜಪ ಮಾಡ್ತಾ ಬನ್ನಿ, ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಈ ರಾಶಿಯವರಿಗೆ ಗುರುಬಲನೂ ಇರೋದ್ರಿಂದ ಶೇಕಡ ಎಪ್ಪತ್ತೈದು ಪರ್ಸೆಂಟು ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ ಒಂಬತ್ತರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ ಎಂಟರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. ಒಂಬತ್ತನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ ಹದಿನೇಳನೇ ತಾರೀಕು ಶ್ರೀರಾಮನವಮಿ ಇದೆ.
ಹದಿನಾಲ್ಕರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ ಒಂಬತ್ತನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ ಹದಿನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ ಇಪ್ಪತ್ತೊಂದನೇ ತಾರೀಕಿದ್ದು, ಇಪ್ಪತ್ತ್ಮೂರರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ ಇಪ್ಪತ್ತ್ಮೂರನೇ ತಾರೀಕು. ಹಾಗೆ ಇಪ್ಪತ್ತೇಳನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.